Hi friends, welcome back to my YouTube channel. Friends, ತುಂಬ ಜನ ನಿಮ್ಮ ಮನೆ ಹೋಮ್ ಟೂರ್ ಮಾಡಿ ಅಂತ ಅಂದ್ಬಿಟ್ಟು ಕಾಮೆಂಟ್ಸ್ ಮಾಡ್ತಾ ಇದ್ರಿ. ಬನ್ನಿ, ಇವತ್ತು ನಮ್ಮ ಮನೆ ಹೇಗಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ. ಇಲ್ಲಿಂದಲೇ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಎಂಟ್ರೆನ್ಸಲ್ಲಿ ಕೊಡ್ಕೆ ಇದು. ನಾವು ಹಸು ಆಡು ದನ ಎಲ್ಲ ಕಟ್ಟೋದು ಇದೇನೆ. ಕತ್ಲೆ ಆಗೈತೆ. ಸ್ಟಾರ್ಟಿಂಗು ಕೊಡ್ಕೆ ನೋಡಿದ್ರಲ್ವಾ, ಸ್ಟಾರ್ಟಿಂಗು ಮನೆ ಮುಂದೆ ಬಂದರೆ ಈ ಥರ ಕಾಂಪೌಂಡ್ ಮಾಡಿಸಿದೀವಿ. ಇದೆಲ್ಲ ಫುಲ್ಲು ಕಬ್ಬಣದಲ್ಲಿ, ಇಲ್ಲೆಲ್ಲ ಫುಲ್ಲು ಗೋಡೆ ಕಟ್ಬಿಟ್ಟು ಅದರಲ್ಲಿ ಕಬ್ಬಣ ಎಲ್ಲ ಹಾಕ್ಸಿದೀವಿ. ಇದು ಬಂದು ಒಂದು ಮರಿ ಕೋಳಿ ಬಂದು ಇಲ್ಲಿ ಕುತ್ಕೊಳ್ಳುತ್ತೆ. ನೆಕ್ಸ್ಟ್ ಇಲ್ಲಿ ಬನ್ನಿ, ಇಲ್ಲಿ ಇದು ಬಾತ್ರೂಮ್. ಇದು ಬಾತ್ರೂಮು. ನಾವಿಲ್ಲೇ ನೀರು ಕಾಸ್ಕೊಂಡು ಸ್ನಾನ ಮಾಡ್ಕೊಳ್ಳೋದು. ಬನ್ನಿ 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 ಬನ್ನಿ. ಇವಾಗ ಇಲ್ಲಿ ಬಂದು ನಮ್ ಕೆಂದ ಇಲ್ಲಿ ಮಲಗಿದ್ದಾನೆ ಗೋಣಿ ಚೀಲದ ಮೇಲೆ. ಫ್ರೆಂಡ್ಸ್, ಇದು ಬಂದು ಹಾಲು. ಇಲ್ಲಿ ಏನಿದೆ ಅಂತ ಅಂದ್ರೆ ಒಂದು ಫ್ರಿಡ್ಜ್ ಇದೆ, ಇಲ್ಲಿ ಒಂದು ಫ್ರಿಡ್ಜ್ ಇಟ್ಟಿದೀವಿ. ನೆಕ್ಸ್ಟ್ ಇಲ್ಲೊಂದು ಸೋಫಾ ಸೆಟ್ ಇಟ್ಟಿದೀವಿ. ದೇವ್ರ ಫೋಟೋ ಎಲ್ಲ ದೇವ್ರ ಮನೆ ಸಪ್ರೇಟ್ ಆಗಿಲ್ಲ, ಅಲ್ಲಿ ದೇವ್ರ ಫೋಟೋಗಳು ಅಲ್ಲಿ ಇಟ್ಟಿದೀವಿ. ಮತ್ತೆ ಇಲ್ಲೊಂದು ಸಿಂಪಲ್ ಆಗಿ ಒಂದು ಕಾಟ್ ಹಾಕಿದೀವಿ. ನೆಕ್ಸ್ಟ್ ಬನ್ನಿ, ಇದು ಅಡುಗೆ ಮನೆ. ಅಡುಗೆ ಮನೆ ನಮ್ದು ತುಂಬಾ ಚಿಕ್ಕದು. ಇದು ಅಡುಗೆ ಮನೆ. ಬನ್ನಿ ಬನ್ನಿ ಬನ್ನಿ. ನೆಕ್ಸ್ಟ್ ಈ ಕಡೆ ಬಂದ್ರೆ ಈ ಮನೆಯಿಂದ ಇಲ್ಲೊಂದು ಬಾಗ್ಲಿದೆ. ನಮ್ ಸಿದ್ದಿರೋದು ಅದು ಸೋಫಾ ಸೆಟ್ಟು, ನಮ್ ಸಿದ್ದಿ ಮಲ್ಕೊಳ್ಳೋದು. ನೋಡಿ, ನಾನು ಬ್ಯಾಗ್ ಹಾಕೊಂಡು ಹೆಂಗ್ ಮಲಗಿದಾಳೆ ಅಂತ.
ಇಲ್ಲಿ ಬಂತು ಅಂದ್ರೆ ಇಲ್ಲೊಂದು ಬಾಗಿಲು. ನೆಕ್ಸ್ಟ್ ಇಲ್ಲಿ ಬಂದ್ರೆ ಇಲ್ಲೊಂದು ಹಾಲಿದೆ. ನೆಕ್ಸ್ಟ್ ಇಲ್ಲೊಂದು ಬೀರ್ ಇಟ್ಟಿದ್ದೀವಿ. ಈ ಕಿಟಕಿಗೆ ಏನೋ ವಿಂಡೋ ಅಂದ್ರೆ ಗ್ಲಾಸ್ ಇನ್ನೂ ಫಿಟ್ ಮಾಡಿಸಿಲ್ಲ, ಹಾಗಾಗಿ ಒಂದು ಸ್ಕ್ರೀನ್ ಬಟ್ಟೆ ಬಿಟ್ಟಿದ್ದೀನಿ. ನೆಕ್ಸ್ಟ್ ಬಂದ್ರೆ ಇಲ್ಲೊಂದು ಸಿಂಪಲ್ ಆಗಿ ರೂಮು ಮತ್ತೆ ಒಂದು ಕಾಟ್ ಹಾಕಿದೀವಿ ಅಷ್ಟೇನೆ. ಬಣ್ಣ ಹೊಡ್ಸ್ಬೇಕು, ಇನ್ನು ಬಣ್ಣ ಹೊಡ್ಸಿಲ್ಲ. ಇಲ್ಲಿಂದ ನೋಡಿದ್ರೆ ಒಳಗಡೆ ಹಸುಗಳು ಕಾಣಿಸ್ತವೆ. ಈ ಕಿಟಕಿಯಿಂದ, ಈ ರೂಮಿನ ಕಿಟಕಿಯಿಂದ ನೋಡಿದ್ರೆ ಆಚೆ ಕೊಟ್ಟಿಗೆ ಒಳಗೆ ಹಸುಗಳು ಕಾಣಿಸ್ತವೆ. ಆ ರೀತಿ ಇಲ್ಲಿ ಕಿಟಕಿ ಕುಣ್ಸಿದೀವಿ. ಮತ್ತೆ ಹಾಲಲ್ಲಿ ಇಲ್ಲೊಂದು ಡೋರ್ ಇಡ್ಸಿದೀವಿ, ಯಾಕೆಂದ್ರೆ ಇಲ್ಲಿಂದಲೂ ಹೊರಗಡೆ ಹೋಗ್ಬೋದು ಅಂತ ಅಂದ್ಬಿಟ್ಟು ಇಲ್ಲೊಂದು ಬಾಗಿಲನ್ನ ಫಿಟ್ ಮಾಡಿಸಿದೀವಿ, ಡೋರ್ ಫಿಟ್ ಮಾಡಿಸಿದೀವಿ. ಈ ಕಡೆ ಹೊರಗಡೆ ಬರ್ತು ಅಂದ್ರೆ ನಮ್ಮ ಹಸುಗಳು ಇಲ್ಲೇ ಕಟಾಕೋದು. ಹಾಗೇನೆ ಇಲ್ಲೊಂದು ಸಿಂಟೆಕ್ಸ್ ಇಟ್ಟಿದೀವಿ. ಇಲ್ಲಿ ನಾವು ಹೊರಗಡೆ ಇರೋದ್ರಿಂದ ನೀರಿಗೆ ತುಂಬಾನೇ ಪ್ರಾಬ್ಲಮ್ಮು. ಈ ಸಿಂಟೆಕ್ಸ್ಗೆ ನೀರ್ ತುಂಬಾ ಹಾಕ್ಬಿಟ್ರೆ ಏನಿಲ್ಲ ಅಂದ್ರೂ ಒಂದ್ 15 ದಿನ ನೀರಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ಒಂದು ಸಿಂಟೆಕ್ಸ್ ಇಟ್ಟಿದೀವಿ. ಮತ್ತೆ ಈ ಕಡೆ ಬಂದ್ರೆ ನೆಕ್ಸ್ಟು ಇದು ಹುಲ್ಲು. ಹೋದ ವರ್ಷ ರಾಗಿ ಬೆಳೆದಿದ್ವಲ್ಲ, ರಾಗಿದು ಹುಲ್ಲು ನಮ್ಮ ಹಸುಗೆ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ಇದು ನಮ್ಮ ಮನೆಯ ಹೋಮ್ ಟೂರ್ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you friends.